ಹಿಂದುಳಿದ ಜಾತಿಗಳ ಸಾಮಾಜಿಕ, ಶೈಕ್ಷಣಿಕ ಮತ್ತು ಆರ್ಥಿಕ ಸಮೀಕ್ಷೆಯಲ್ಲಿ ಭಾರತದ ಮೂಲ ನಿವಾಸಿಗಳಾದಂತಹ ಎಸ್ಸಿ, ಎಸ್ಟಿ ಮತ್ತು ಒಬಿಸಿಗಳು ಧರ್ಮದ ಕಾಲಂನಲ್ಲಿ ಬೌದ್ಧ ಎಂದು ಬರೆಸಬೇಕು ಎಂದು ಅಖಿಲ karnataka ಬೌದ್ಧ ದಾಖಲಾತಿ ಆಂದೋಲನಾ ಸಮಿತಿ ಇಂಡಿ ತಾಲೂಕು ಸಂಚಾಲ ನಾಗೇಶ್ ಶಿವಶರಣ ಮನವಿಯನ್ನ ಮಾಡಿಕೊಂಡಿದ್ದಾರೆ. ಹಿಂದೂ ಧರ್ಮದಲ್ಲಿ ಶ್ರೇಣೀಕೃತ ಜಾತಿ ವ್ಯವಸ್ಥೆಯನ್ನ ಧಿಕ್ಕರಿಸಿ ಡಾಕ್ಟರ್ ಬಾಬು ಸಾಹೇಬ್ ಅಂಬೇಡ್ಕರ್ ಅವರು ಲಕ್ಷಾಂತರ ಅನುಯಾಯಿಗಳ ಜೊತೆಗೆ ಬೌದ್ಧ ಧರ್ಮವನ್ನ ಸ್ವೀಕರಿಸಿದ್ರು. ಅವರ ಅನುಯಾಯಿಗಳಾದಂತಹ ನಾವುಗಳು ಇಲ್ಲಿಯವರೆಗೆ ಹಲವಾರು ದೌರ್ಜನ್ಯ, ದಬ್ಬಾಳಿಕೆ ನಡೆದರೂ ಕೂಡ ಹಿಂದೂ ಧರ್ಮದಲ್ಲಿಯೇ ಉಳಿದುಕೊಂಡಿದ್ದೇವೆ. ಹಲವಾರು ಸಮಸ್ಯೆಗಳನ್ನ ಎದುರಿಸಿದ ನಂತರವೂ ನಾವು ಅಧಿಕೃತವಾಗಿ ಬೌದ್ಧ ಧರ್ಮವನ್ನ ಸೇರ್ಪಡೆಗೊಂಡಿಲ್ಲ. ದಿನನಿತ್ಯದ ಜೀವನದಲ್ಲಿ ಬೌದ್ಧದ ತತ್ವ ಸಂದೇಶವನ್ನ ಪಾಲಿಸುವ ನಾವುಗಳು ಅಧಿಕೃತವಾಗಿ ಜಾತಿ ಸಮೀಕ್ಷೆಯಲ್ಲಿ ಬೌದ್ಧ ಧರ್ಮದವರು ಎಂಬುದನ್ನ ನಮೂದಿಸಬೇಕು ಮತ್ತು ಜಾತಿ ಕಾಲಂನಲ್ಲಿ ನಮ್ಮ ನಮ್ಮ ಮತ್ತು ಜಾತಿಗಳನ್ನ ನಾವು ನಮೂದಿಸಬೇಕು. ಆ ಒಂದು ಧರ್ಮದ ಕಾಲಂನಲ್ಲಿ ನಾವು ಬೌದ್ಧದ ಕಾಲಂನಲ್ಲೂ ಕೂಡ ನಮೂದಿಯನ್ನ ಮಾಡೋಣ, ತಮ್ಮ ಜಾತಿಯನ್ನ ನಮೂದಿಸಬೇಕು ಅಂತ ಮನವಿಯನ್ನ ಕೂಡ ಈಗ ಮಾಡಿಕೊಂಡಿದ್ದಾರೆ.
ಬೌದ್ಧ ದಾಖಲಾತಿ ಆಂದೋಲನ ಸಮಿತಿ ರಾಜ್ಯ ಸಮಿತಿಯ ನಿರ್ದೇಶನ ಮೇರೆಗೆ ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡದ ಮತ್ತು ಬೌದ್ಧ ಧರ್ಮದ ಪರಿಪಾಲನೆ ಮಾಡುವಂಥ ಉಪಾಸಕರಿಗೆ ಒಂದು ಈ ಪತ್ರಿಕಾಗೋಷ್ಠಿ ಮುಖಾಂತರ ವಿಷಯ ಹೇಳುವುದೇನಂತಂದ್ರೆ, ಧರ್ಮದ ಕಾಲಂ ಏನು ಆಯೋಗದವರು ನಿಮ್ಮ ಮನೆಗೆ ಸಮೀಕ್ಷೆಗೆ ಬರ್ತಾರೆ, ಆ ಸಂದರ್ಭದಲ್ಲಿ ಆ ಧರ್ಮದ ಕಾಲಂ ಏನು ಕಾಲಂ ನಂಬರ್ 8ರಲ್ಲಿ ಬೌದ್ಧ ಅಂತೇಳಿ ಒಂದು ಆಪ್ಷನ್ಸ್ ಬರ್ತದ. ನೀವು ಧರ್ಮದ ಕಾಲಮ್ನೊಳಗ ಬೌದ್ಧ ಅಂತೇಳಿ ಎಂಟ್ರಿ ಮಾಡಬೇಕು, ಬೌದ್ಧ ಅಂತೇಳಿ ನಮೂದು ಮಾಡಬೇಕು. ಆಮೇಲೆ ಜಾತಿ ಕಾಲಮ್ನಲ್ಲಿ ಪರಿಶಿಷ್ಟ ಜಾತಿ ಒಳಗ ಸಂಬಂಧಪಟ್ಟಂತ 101 ಜಾತಿಗಳೇನು ಬರ್ತವೆ, ಆಯಾ ಜಾತಿಯವರು ತಮ್ಮ ಜಾತಿಗಳನ್ನ ಅಲ್ಲಿ ನಮೂದು ಮಾಡ್ಬೇಕಂತ ಹೇಳಿ ನಾವು ಅಖಿಲ karnataka ಬೌದ್ಧ ದಾಖಲಾತಿ ಆಂದೋಲನ ಸಮಿತಿಯವರು ತಮ್ಮಲ್ಲಿ ರಿಕ್ವೆಸ್ಟ್ ಮಾಡ್ಕೊಳ್ತೀವಿ, ಮನವಿ ಮಾಡ್ಕೊಳ್ತಿದ್ದೀವಿ. ಯಾಕೆ ನಾವು ಬೌದ್ಧ ಧರ್ಮ ಅಂತೇಳಿ ನಾವು ಮೆನ್ಷನ್ ಮಾಡಬೇಕು ಅಂತಂತಂದ್ರೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು 1956ರಲ್ಲಿ ಬೌದ್ಧ ಧರ್ಮವನ್ನ ಸ್ವೀಕಾರ ಮಾಡ್ತಾರೆ ಮತ್ತು ಭಾರತ ದೇಶ ಬೌದ್ಧ ರಾಷ್ಟ್ರ ಆಗಲಿ ಅನ್ನುವಂಥ ಒಂದು ಸಂಕಲ್ಪದಿಂದ ಅವರು ತಮ್ಮ ಜೀವಿತಾವಧಿಯಿಂದ ತಮ್ಮ ಕೊನೆಯ ಅವಧಿವರೆಗೂ, ತಮ್ಮ ಜೀವಿತಾವಧಿಯ ಕೊನೆಯ ಅವಧಿವರೆಗೂ ಬೌದ್ಧ ಧರ್ಮದ ಪ್ರಚಾರ ಮತ್ತು ಪ್ರಸಾರಕ್ಕಾಗಿ ಅವರು ತಮ್ಮ ಜೀವನವನ್ನೇ ಮುಡಿಪಾಗಿಟ್ಟಿದ್ರು. ಅವರು ತೀರಿ ಹೋಗಿ ಇವತ್ತಿಗೆ 70-75 ವರ್ಷಗಳು ಗತಿಸಿದರೂ ಕೂಡ ನಾವು ಬೌದ್ಧರ ದಾಖಲಾತಿಗಳನ್ನ ಸರಿಯಾದ ಪ್ರಮಾಣದಲ್ಲಿ ನಾವು ನಮ್ಮ ಈ ಸೆನ್ಸಸ್ನವರಿಗೆ ನಾವು ಹೇಳಲಿಕ್ಕೆ ಆಗಿಲ್ಲ. ಅದಕ್ಕಾಗಿ ನಾವು ಏನು ಈ ಹಿಂದುಳಿದ ಆಯೋಗದ ಆಫೀಸರ್ಸ್ಗಳು ಬಂದು ನಮ್ಮಲ್ಲಿ ಏನು ಸಮೀಕ್ಷೆಯನ್ನು ಮಾಡ್ತಾರೆ, ಅವಾಗ ನಾವು ಧರ್ಮದ ಕಾಲಮ್ನಲ್ಲಿ ಬೌದ್ಧ ಅಂತೇಳಿ ಕಂಪಲ್ಸರಿ ಬರೆಸಲೇಬೇಕು. ಮತ್ತು ಜಾತಿ ಕಾಲಮ್ನಲ್ಲಿ ಆಯಾ ಜಾತಿಗಳು ಅಂದ್ರೆ ಪರಿಶಿಷ್ಟ ಜಾತಿಗಳಿರುವಂಥ 101 ಜಾತಿಗಳ ಪೈಕಿ ಈಗ ಒಲೆಯರಾಗಿರ್ಬೋದು, ಮಾದಿಗ ಆಗಿರ್ಬೋದು, ಸಮಗಾರ ಆಗಿರ್ಬೋದು ಮತ್ತು ಇನ್ನಿತರ ಜಾತಿಗಳು, ಆಯಾ ಜಾತಿಯನ್ನ ನೀವು ನಮೂದು ಮಾಡಬಹುದು.